ಗುರು. ಆ ಮೆಕ್ಯಾನಿಕ್ಕು ಇನ್ನೂ ಏನು ಫೋನ್ ಮಾಡಲಿಲ್ಲ, ನಾನೇ ಮಾಡಿದ್ದೆ ಬೆಳಗ್ಗೆಯಿಂದ ಎರಡು ಸಲ ಮಾಡಿದ್ದೆ. ಇವಾಗ ಟೈಮ್ ಬಂದು ಹೆಚ್ಚು ಕಡಿಮೆ ಮೂರು ಮೂವತ್ತೆಂಟು ಆಗಿದೆ. ನಾನೇ ಫೋನ್ ಮಾಡಿದ್ದೆ, ಅವರು ಇನ್ನೂ ಮೆಟೀರಿಯಲು ಅಂದರೆ ಅದೇ ಪಾರ್ಟ್ಸ್ ಇನ್ನೂ ಸಿಕ್ಕಿಲ್ಲ, ಸಿಕ್ತಾಗ ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವಾಗ ಆ್ಯಕ್ಚುಲಿ ನಾಲ್ಕು ಗಂಟೆ ಆಗ್ತಾಯಿದೆ. ಹಾಗಾಗಿ ನಾನೇ ಹೋಗ್ಬಿಡೋಣ ಅಲ್ಲಿ, ಇಲ್ಲ ಅಂತಂದರೆ ಅವ್ರು ರೆಡಿ ಮಾಡಲ್ಲ ಅಂತ ಗೊತ್ತಾಯಿತು. ಹಾಗಾಗಿ ನಾನೇ ಹೋಗ್ಬಿಟ್ಟು ಅದೆಲ್ಲಿ ತರಬೇಕು ಏನು ಮೆಟೀರಿಯಲು ಅಂತ ಹೇಳಿ ನಾನೇ ಆದರೆ ನಾನೇ ಹೋಗ್ಬಿಟ್ಟು ತೊಗೊಂಬರ್ತೀನಿ, ಇಲ್ಲ ಅಂತಂದರೆ ತರ್ಸೋಂಗಿದ್ರೆ ಅವರೇ ತರಿಸ್ಲಿ ಅಂದ್ಬಿಟ್ಟು ನಾನು ಇವಾಗ ಬೆಳಗ್ಗೆಯಿಂದ ವೆಯ್ಟ್ ಮಾಡಿದೆ ಗುರು. ತರಿಸಿದ್ದೀನಿ, ಸಿಕ್ಕೈತೆ ಬಾ ಅಂತ ಕರಿಬೋದು ಕರಿಬೋದು ಅಂತ, ಬಟ್ ಸಿಗಲಿಲ್ಲ. ಹಂಗಾಗಿ ನೋಡಿ ಬಿ ಎಮ್ ಟಿ ಸಿ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಇವಾಗ ಬನ್ನಿ ಹೋಗೋಣ ಗ್ಯಾರೇಜ್ ಹತ್ರ ಹೋಗ್ಬಿಟ್ಟು ಗಾಡಿ ಏನೇನು ಏನಾದರೂ ಕೈ ಹಾಕಿ ಕೆಲಸ ಏನಾದರೂ ಮಾಡಿದ್ರೆ ಇಲ್ಲ ಹಂಗೆ ಪೆಂಡಿಂಗ್ ಇಟ್ಟಾದ್ರೆ ನೋಡೋಣ. ಆ ಪೆಂಡಿಂಗ್ ಇಟ್ಟಿದ್ರೆ ಅದೇನಂತ ಸ್ವಲ್ಪ ನಾವೇ ಓಡಾಡ್ಬಿಟ್ಟು ಅದೇನು ಮಾಡ್ಕೊಂಡ್ರಾಯ್ತು. ಎಲ್ಲಿ ತರಬೇಕು ಮೆಟೀರಿಯಲು, ಐಟಮ್ ಎಲ್ಲಿ ತರಬೇಕು ಅಂತ ಕೇಳ್ಕೊಂಡು ತಗೊಬಂದು ಕೊಟ್ಟರಾಯ್ತು. ದುಡ್ಡು ಕಾಸು ಏನು ಎತ್ತ ಅಂತ ಆಮೇಲೆ ನೋಡ್ಕೊಳಕ್ಕಾಗುತ್ತೆ. ಫಸ್ಟು ಗಾಡಿ ರೆಡಿ ಮಾಡಿಸ್ಬೇಕು, ಇಲ್ಲ ಅಂತಂದರೆ ದುಡಿಯೋ ಗಾಡಿ ನಿಲ್ಲಿಸ್ಕೊಂಡು ನಾನು ಹಿಂಗೆ ಮನೇಲಿ ಕೂತ್ಕೊಂಡ್ರೆ ಗೊತ್ತಲ್ಲ ಅಲ್ಲಿ ಬೆಂಗಳೂರಲ್ಲಿ ಹೆಂಗೆ ಜೀವನ ಅಂತ. ಒಂದಿನ ದುಡಿಮೆ ಇಲ್ಲ ಅಂತಂದರೆ ತುಂಬ ಕಷ್ಟ ಇದೆ ಗುರು. ಅದಕ್ಕೆ ಗಾಡಿದು ಖರ್ಚು ಏನೇ ಇರಲಿ ಅದಾದಮೇಲೆ ಮಾತಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನೇ ಹೋಗ್ತಾಯಿದ್ದೀನಿ. ಬನ್ನಿ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ, ಬನ್ನಿ ಹೋಗೋಣ. ಬರೋ ಸುಮ್ಮನಹಳ್ಳಿ ಸಿಗ್ನಲಲ್ಲಿ ಬಂದೆ ಬಿ ಎಮ್ ಟಿ ಸಿ ಬಸ್ಸಲ್ಲಿ. ಅಲ್ಲಿ ನಮ್ಮ ಆರ್ ಆರ್ ನಗರದಿಂದ ನಾಯಂಡಹಳ್ಳಿಗೆ ಒಂದು ಬಸ್ ಹತ್ತದೆ. ನಾಯಂಡಹಳ್ಳಿಯಿಂದ ಇಲ್ಲಿ ಸುಮ್ಮನಹಳ್ಳಿಗೆ ಒಂದು ಬಂದೆ. ಸುಮ್ಮನಹಳ್ಳಿ ಫುಲ್ ಜಾಮ್ ಆಗಿದೆ, ಅಲ್ಲೆಲ್ಲ ನಿಂತ್ಕೊಂತ ಬಸ್ಸು. ಅಲ್ಲಿಂದ ಬಸ್ ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ಸಿಗ್ನಲ್ಲು, ಇದೇ ಸಿಗ್ನಲಿಂದ ಹಿಂಗೆ ಲೆಫ್ಟ್ ಹೋಗ್ಬೇಕು ಇವಾಗ. ಬನ್ನಿ ಹೋಗಿ ನಡ್ಕೊಂಡು ಹೋಗೋಣ. ಇಲ್ಲೊಂದು ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆನೆ ಬರುತ್ತೆ, ನಡ್ಕೊಂಡು ಹೋಗೋಣ ಬನ್ನಿ. ಏನಾಗೈತೆ ಫಸ್ಟು ಗಾಡಿ ನೋಡ್ಬೇಕು ಗುರು ಹೋಗ್ಬಿಟ್ಟು. ಏನು ಗುರು ಗಾಡಿ ನೀಟಾಗಿ ಆಚೆಗೆ ಹಾಕ್ಬಿಟ್ಟವ್ರೆ. ಹಾಂ, ಇಲ್ಲೇ ಹಾಕೋರಲ್ಲ ಗುರು ಗಾಡಿ. ಏನ ಏನೋ ಐಟಮ್ ಹಂಗಂದ್ರೆ ಬಂದಿಲ್ಲ ಅನ್ಸುತ್ತೆ. ನಿನ್ನೆ ಹೆಂಗಿತ್ತು ಹಂಗೆ ಐತೆ ಗುರು, ಗಾಡಿಗೇನೋ ಕೈ ಹಾಕಿಲ್ಲ, ಹಂಗೆ ತಳ್ಳಿಬಿಟ್ಟು ಸೈಡ್ಗೆ ಹಾಕವ್ರೆ. ಬನ್ನಿ ಮಾತಾಡ್ಸೋಣ ಮೆಕ್ಯಾನಿಕ್ನ. ಗುರು ಕೆಲಸ ಏನೂ ಮಾಡಿಲ್ಲ, ಬಂದೆ. ಐಟಮ್ ಎಲ್ಲ ಮಾಗಡಿ ರೋಡು ಟೋಲ್ಗೇಟ್ ಹತ್ರ ಇದೆ ಅಂತಂದರು. ಬುಕ್ ಮಾಡಿದ್ದೀನಿ ಕ್ವಾಟ್ರು ಟೂ ವೀಲರು ಅದು ಐಟಮ್ ತರ್ಸೋಕ್ಕೆ ಅಂತ. ನೋಡಿ ಅಲ್ಲಿಂದ ಇಲ್ಲಿ ಇಲ್ಲೆಲ್ಲ ಮಾಗಡಿ ರೋಡು ಟೋಲ್ಗೇಟಿಂದ ಬುಕ್ ಮಾಡಿದ್ದೀನಿ. ಅವನ್ನ ಒಂದು ಒಂಬತ್ತು ನಿಮಿಷ ತೋರಿಸುತ್ತೆ ಪಿಕಪ್ಗೆ. ಅವ್ರು ಹೋಗ್ಬಿಟ್ಟು ಐಟಮ್ ಇಸ್ಕೊಂಬರ್ತಾರೆ, ಇಸ್ಕೊಂಬರಲಿ. ಅದಾದಮೇಲೆ ಐಟಮ್ ನೋಡ್ಬಿಟ್ಟು ಕೆಲಸ ಮಾಡಿಸ್ಕೊಳ್ಳೋಣಂತೆ. ಇನ್ನು ಇಲ್ಲಿ ಸರ್ವಿಸ್ ಸ್ಟೇಷನಲ್ಲೇ ಇದ್ದೀನಿ. ಯಾವ ಕಂಡೀಷನಲ್ಲಿ ಐತೆ, ಬಟ್ ಚೆನ್ನಾಗಿರಂಗೈತೆ ಗುರು ನೋಡೋಕೆ ಒಳಗಡೆ. ಹಾಕು ಹಾಕು ಗಾಡಿ ತಗೊಬಂದು ಹಾಕಿಲ್ಲ ಫಸ್ಟು. ಎರಡು ದಿನ ಆಯ್ತು ಹಾಕೋ ಗುರು, ಗಾಡಿ ಓಡಿಲ್ಲ. ನೋಡಲ್ಲ ನನ್ನ ಗಾಡಿ ಹೆಂಗೆ ಅಮಾಯಕಂತರ ನಿಂತದೆ.
ಹೊಟ್ಟೆ ಉರಿತಾರೆ ಗುರು ಗಾಡಿ ನೋಡೋಕ್ಕೆ. ಹತ್ತು ನಿಮಿಷಕ್ಕೆ ರೆಡಿ ಆಯ್ತದ ಈಗ.
ಅಷ್ಟೇ. ಇದು ನಾಲ್ಕದು ಕಲೆಕ್ಷನ್ ಕೊಡೋದು.
ಕರೆಕ್ಟಾಗಿ ನೀವು ಕೂತ್ಕೊಂಡು ಮಾಡೋ ಹಂಗೆ ಹಾಕೊಂಡಿದ್ದಿ ಗಾಡಿ.
ಎಲ್ಲ ಟಚ್ ಆಗುತ್ತಲ್ಲ ಇಲ್ಲಿ ನಿಂತ್ಕೊಂಡ್ರೆ ಕಾರ್ಬನ್.
ಹಾಂ ಹಾಂ ಅಲ್ಲ ಗುರು, ಇದು ಯೂಸ್ ಆಗಲ್ಲ ಇನ್ನ. ಇದು ಒಳಗಡೆ ಬಿಚ್ಚಿ ನೋಡ್ಬೋದಲ್ಲ ಹೆಂಗು ನಾವು ವೇಸ್ಟ್ ಅಂತ ತರ್ಸೋ ತರ್ಸ್ಬಿಟ್ಟಿದ್ರಿ ಒಂದು.
ವೇಸ್ಟ್ ವೇಸ್ಟ್
ಇಲ್ಲಿ ಬಿಚ್ಬಿಟ್ಟು ಒಳಗಡೆ ಚೆಕ್ ಮಾಡ್ಬೋದಲ್ಲ,
ಏನಿಲ್ಲ, ಅದು ಎಷ್ಟಾಗ್ತರ ಇದು ಕಾರ್ಬನ್ ಬರುತ್ತೆ ಅದರಲ್ಲಿ.
ಕಾರ್ಬನ್ ಬರ್ನ್ ಆಗಿರ್ತದೆ ಅಂತನಾ?
ಹಾಂ,
ಟಾರ್ಚ್ ಹಿಡಿಬೇಕಾ? ಅಲ್ಲ ಗುರು, ಡೀಸೆಲ್ ಫಿಲ್ಟರ್ ಹಾಕಿದ್ರೆ ಏನು ಫಾಲ್ಟ್ ಆಗ್ಬೋದು ಏನಾದ್ರು ನನಗೆ ಅನ್ಸುತ್ತೆ ಡೈರೆಕ್ಟ್ ಆಗಿರ್ಬೋದು ಅದನ್ನ ಹಾಕುವಾಗ, ಫಿಲ್ಟರ್ ಹಾಕುವಾಗ ಅಂತ. ಹಾಂ, ಕೀ ಆನಲ್ಲೇ ಇಟ್ಕೊಂಡು ಕನೆಕ್ಷನ್ ಕೊಟ್ಟಿರ್ತಾರೆ, ಮತ್ತೆ ಇದಕ್ಕಿದ್ದಂಗೆ ಹೆಂಗೆ ಹೋಗ್ಬಿಡುತ್ತದೆ?
ಅರ್ಥಿಂಗ್ ಬರಲ್ಲ ಅದರಲ್ಲಿ. ಏನಾಗಲ್ಲ. ಆನ್ ಮಾಡಿದ್ದಿ.
ಆನ್ ಮಾಡಿದೆ, ಆನ್ ಆಗದ? ಆನ್ ಐತಲ್ಲ.
ಹ್ಞೂ, ಮೇಲೆ ಮೇಲೆ ಐತೆ. ಹಾಂ,
ಹ್ಞೂ, ಫಿಲ್ಟರ್ ಲೋಡ್ ಆಗ್ಬೇಕಲ್ಲ ಈಗ. ನಾನು ಬಂದಿಲ್ಲ ಅಂದರೆ ತರಿಸ್ತಾ ಇರಲಿಲ್ಲ ಇವತ್ತು. ನಾನು ಬೆಳಗಿಂದ ವೆಯ್ಟ್ ಮಾಡಿದೆ, ಫೋನ್ ಮಾಡಿ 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 ಮೂರು ಗಂಟೆ ಮೂರು ಗಂಟೆವರೆಗೆ ನೋಡಿದೆ.
ಸ್ಟಾರ್ಟ್ ಮಾಡಿ. ಹೌದಾ?
ಬತ್ತೈತೆ ಬತ್ತೈತೆ ಬತ್ತೈತೆ, ಅದೇ ಬಿಟ್ರೆ ಏನಿಲ್ಲ. ಅದಕ್ಕೆ ನಾನೇ ಬಂದೆ, ನಾನು ಹೋದರೆ ಸರಿ ಅಂತ. ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟ್ ಮಾಡಲಾ? ಹಾಂ, ಫಸ್ಟ್ ಸ್ಟಾರ್ಟ್ ಅಂತೂ ಆಯಿತು ಗುರು. ಡೀಸೆಲ್ ಲೋಡ್ ತಗೋಬೇಕು, ಹೊಸ ಫಿಲ್ಟರ್ ಹಾಕಿರೋದು. ಏರ್ ಹೊಡಿತಾ ಅದೇ ಅಲ್ಲೇನೋ ಅಡ್ಜಸ್ಟ್ ಮಾಡಕ್ಕೆ ಹೋಗಿ ನೆನ್ನೆ ಆಗಿದ್ದು ಅನ್ಕೋತೀನಿ. ಸ್ಟಾರ್ಟ್ ಮಾಡ್ಲಾ?
ಇರಿ, ಆನ್ ಮಾಡಿ ಫಸ್ಟ್.
ಆಫ್ ಮಾಡಿ ಆನ್ ಮಾಡ್ಲಾ? ಎತ್ಕೋತಾ ಅದ?
ಸ್ಟಾರ್ಟ್ ಮಾಡಿ.
ರೈಸ್ ಮಾಡ್ಲಾ?
ಆಫ್ ಆಯ್ತಾ?
ಹ್ಞೂ ಸರಿ, ಏರ್ ತೊಗೊಂಡಂಗೆ.
ಅದೇ ಏರ್ ತಗೋತೈತೆ.
ಮೋಟ್ರ್ ಏನು ಪ್ರಾಬ್ಲಮ್ ಇಲ್ಲ, ಆನ್ ಆಯ್ತದಲ್ಲ.
ಅದೇ.
ಒಂದು ರೌಂಡ್ ಔಟ್ ಬರೋದ ಇಲ್ಲ ಅಂದ್ರೆ ಹಂಗೇನೆ ಹಂಗೇನೆ ಏರ್ ತೊಗೊಂಡಂಗೆ ಆಯ್ತದ. ಬಿಡ್ಬಿಡ ಬಿಟ್ರೆ ಆಫ್ ಆಗುತ್ತೆ. ಒಂದು ರೌಂಡ್ ಔಟ್ ಬಂದ್ರೆ ಸರಿ ಹೋಗುತ್ತೇನೋ ಅಂತ. ಹಾಂ, ಜರ್ಕೊಡಿದಾದೆ ಗುರು ಗಾಡಿ ಹೋಗ್ತದೆ, ಏನು ತೊಂದರೆ ಇಲ್ಲ. ಆದರೆ ಒಂದೇ ಸಲ ಹಿಡ್ದಂಗೆ ಆಗ್ತಾದೆ. ಸ್ಟಾಕ್ ಡೀಸೆಲ್ ಖಾಲಿಯಾಗಿ ಮತ್ತೆ ಅದು ಕಂಟಿನ್ಯೂ ಡೀಸೆಲ್ ಫ್ಲೋ ಆಗಬೇಕು, ಅವಾಗ ಏನಾದರೂ ಸರಿ ಹೋಗ್ಬೋದು ಅಂತ ಅನ್ಕೊಂಡಿದ್ದೀನಿ. ನೋಡಿ ಹಿಡ್ದಂಗೆ ಹಿಡ್ದಂಗೆ ಆಗ್ತಾದೆ, ಎಕ್ಸ್ಲೇಟ್ರೆ ಕಟ್ ಆಗ್ತಾದೆ ಒಂದೇ ಸಲ ಸಡನ್ ಆಗಿ. ನೋಡು ಗುರು, ಒಂದ್ ಎರಡು ಒಂದ್ ಎರಡು ಕಿಲೋಮೀಟರ್ ರೌಂಡ್ ಹಾಕೋ ಬಂದೆ. ಬನ್ನಿ ನಿಮ್ಗೆ ಕೇಳಿಸ್ತೀನಿ ಸೌಂಡ್ ಹೆಂಗ್ ಬರುತ್ತೆ ಅಂತ. ಅದು ಒಂಥರ ಏರ್ ತಗೊಂಡಂಗೆ ಸೌಂಡ್ ಬರುತ್ತೆ ನೋಡಿ. ಅಲ್ಲಿ ಇದೆಯಲ್ಲ ಗುರು, ಅಲ್ಲೇ ಫಿಟ್ ಮಾಡಿದಾರೆ ನೋಡಿ, ಇದರಲ್ಲ ಅದೇ ಮೋಟ್ರು. ಇಂಜಿನ್ ಎಲ್ಲ ಬಿಸಿ ಆಗಿದೆ. ಎರಡು ಕಿಲೋಮೀಟ್ರ್ ಓಡಿಸ್ತೆ ಗುರು, ಕಡಿಮೆ ಆಗುತ್ತೆ ಅನ್ಕೊಂಡೆ, ಇನ್ನೂ ಕಡಿಮೆ ಆಗಿಲ್ಲ. ಇನ್ನೂ ಒಂದು ಸ್ವಲ್ಪ ಓಡ್ಬೇಕು ಅನ್ಸುತ್ತೆ. ಹಿಡ್ದು ಹಿಡ್ದು ಹೊಡಿತಾ ಇದೆ ಗುರು. ಅದಕ್ಕೆಲ್ಲ ಹಾಕ್ಬಿಡಂದಿರಿ ಫಸ್ಟ್ ಸರಿಯಾಗಿ. ಬಟ್ ಕಡಿಮೆ ಆಗ್ತಾ ಇದೆ ಅಂತ ಅನ್ಕೋತೀನಿ ಗುರು. ಇನ್ನೊಂದು ಸ್ವಲ್ಪ ಹಂಗೆ ಐತೆ. ಬನ್ನಿ ಈ ಕಡೆಯಿಂದ ಶೋರೂಮ್ಗೆ ಹೋಗೋಣ, ಮತ್ತೆ ಎರಡು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಹೋದ್ಮೇಲೆ ಏನಾದ್ರು ಸರಿ ಹೋಗುತ್ತಾ ನೋಡೋಣ, ಅಲ್ಲಿ ನೋಡ್ತೀನಿ ಬನ್ನಿ. ನೋಡೋ ಗುರು, ಇವಾಗೇನು ಆ ಥರ ಏರ್ ಹಿಡ್ದಂಗೆ ಬರ್ತಾ ಇಲ್ಲ ಗುರು, ನಾರ್ಮಲ್ ಆಗಿದೆ. ಸುಮ್ನಳ್ಳಿ ಸಿಗ್ನಲ್ ಇದೀನಿ ಇವಾಗ. ಪ್ರಾಬ್ಲಮ್ ಸಾಲ್ವ್ ಅಂತ ಅನ್ಕೋತೀನಿ ಗುರು. ಇಂಜಿನ್ ಸ್ಮೂತ್ ಆಗಿದೆ. ಬನ್ನಿ ಹೋಗೋಣ, ಶೋರೂಮ್ ಹತ್ರ ಹೋಗ್ಬಿಟ್ಟು ಒಂದ್ಸಲ ನೋಡೋಣ ಬನ್ನಿ. ಕೇಳಿಸ್ಕೊಳ್ಳಿ ಬೇಕಂದ್ರೆ ನೀವೇ ಇಲ್ಲಿ ನೋಡಿ, ಕೇಳಿಸ್ಕೊಂಡ್ರಲ್ಲ, ಇಂಜಿನ್ ನಾರ್ಮಲ್ ಆಗಿ ರನ್ ಆಗಿದೆ ಇವಾಗ. ಹಿಡಿದು ಹಿಡಿದು ಏನು ಬರ್ತಾ ಇಲ್ಲ. ಬನ್ನಿ ಇವಾಗ ಶೋರೂಮ್ ಹತ್ರ ಹೋಗ್ಬಿಟ್ಟು ಅಲ್ಲೊಂದ್ಸಲ ಅವ್ರ ಹತ್ರ ಏನಾದ್ರು ಇದ್ರೆ ಅವ್ರ ಹತ್ರ ಒಂದ್ಸಲ ತೋರಿಸ್ಕೊಂಡು ಬರೋಣಂತೆ. ಇನ್ನು ಬಿಲ್ ಎಲ್ಲ ಕಟ್ಟಬೇಕು ಬನ್ನಿ. ನೆನ್ನೆದು ಕೆಲಸ ಮಾಡಿರೋದು ಇವತ್ತು ಎಲ್ಲ ಏನೇನಾಗುತ್ತೆ ಬಿಲ್ ನೋಡಬೇಕು, ನೋಡ್ಕೊಂಡು ಆಮೇಲೆ ಬರೋಣಂತೆ. ಏನೋ ತೊಂದರೆ ಇಲ್ಲ ಗುರು, ಎಲ್ಲ ಚೆಕ್ ಮಾಡೋರು ನೀಟಾಗಿ. ಡೀಸೆಲ್ ಪೀಸಲ್ ಲೀಕೇಜು ಏನೂ ಇಲ್ಲ, ಎಲ್ಲ ಚೆಕ್ ಮಾಡಿದ್ದಾರೆ. ಇಂಜಿನ್ ಎಲ್ಲ ಐಡ್ಲಿಂಗ್ ಕರೆಕ್ಟಾಗಿ ಬಂದೈತೆ. ಬನ್ನಿ ಇವಾಗ ಸ್ಟಾರ್ಟ್ ಮಾ ಆಫ್ ಮಾಡೋಣ ಗಾಡಿ. ಆಫ್ ಮಾಡ್ಕೊಂಡು ಯಾವ್ದೋ ಡ್ಯೂಟಿ ಗೀಟಿ ಆನ್ ಮಾಡ್ಕೊಂಡು ಹೋಗೋಣ ಅಂತ. ಫುಲ್ ಗಾಡಿ ರೆಡಿ ಆಯಿತು, ಮನೆಗೆ ಹೋಗ್ತಾ ಇದ್ದೀನಿ. ಡ್ಯೂಟಿ ಏನಿದ್ರು ನಾಳೆ ನೋಡ್ಕೊಳ್ಳೋಣ ಅಂತ.
ನಿನ್ನೆ ಸಿಕ್ಕಿಲ್ಲ ಐಟಮ್ ಅದು. ಇವತ್ತು ಕೂಡ ಬೆಳಿಗ್ಗೆಯಿಂದನೂ ಒಂದು ಎರಡು ಗಂಟೆವರೆಗೂ ನೋಡಿದೆ, ಐಟಮ್ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಅಂತಾನೆ ಹೇಳ್ತಾ ಇದ್ರು ಮೆಕ್ಯಾನಿಕ್ಕು. ನನಗೆ ಯಾಕೋ ಡೌಟ್ ಆಯಿತು, ನಾನು ಹೋಗಿಲ್ಲ ಅಂದರೆ ಕೆಲಸ ಆಗಲ್ಲ ಅಂತೇಳಿ ನಾನು ಇಮಿಡಿಯೇಟು ಹೋದೆ ಶೋರೂಮ್ ಹತ್ರ. ಹೋಗ್ಬಿಟ್ಟು ನಾನೇ ಅದು ಎಲ್ಲಿದೆ ಏನು ಅಂತ ಅಡ್ರೆಸ್ ತಗೊಂಡು ನಾನೇ ಪೋರ್ಟರ್ನಲ್ಲಿ ಟೂ ವೀಲರ್ ಬುಕ್ ಮಾಡಿ ಆ ಮೆಟೀರಿಯಲ್ನ ತರಿಸಿ ಫಿಟ್ಟಿಂಗ್ ಎಲ್ಲ ಮಾಡಿಸ್ದೆ ಗುರು. ಟ್ರಯಲ್ ನೋಡಿದೆ ನಾನು. ಅದಾದಮೇಲೆ ಮೆಕ್ಯಾನಿಕ್ ಹತ್ರನೂ ಟ್ರಯಲ್ ಎಲ್ಲ ನೋಡಿಸ್ದೆ. ಕಂಪ್ಲೇಂಟು ಪ್ರಾಬ್ಲಮ್ ಎಲ್ಲ ಸರಿ ಹೋಯ್ತು ಗುರು. ಆಮೇಲೆ ಅಮೌಂಟ್ ಒಂದು ನಿಮಗೆ ತಲೆಯಲ್ಲಿರುತ್ತೆ, ಎಷ್ಟಾಯ್ತು ಗುರು ಏನು ಅಮೌಂಟು ಅಂತ. ಏನಂದ್ರೆ ಅದು ಹೊಸದು ಬಂದು ಹನ್ನೊಂದು ಸಾವಿರ ಇದೆ ಗುರು. ಯಾಕೆಂದ್ರೆ ಅದು ಸಿಂಗಲ್ ಮೋಟ್ರ್ ಒಂದು ಬರಲ್ಲ, ಮೇಲ್ಗಡೆ ಮೋಟ್ರ್ ಇದೆ ತೋರಿಸಿದ್ನಲ್ಲ, ಆ ಮೋಟ್ರ್ ಒಂದೇ ಸಿಂಗಲ್ ಬರಲ್ಲ, ಫುಲ್ ಅಸೆಂಬ್ಲಿನೇ ತಗೋಬೇಕು. ಪಂಪ್ ಸೆಟ್ಟು ಪಂಪ್ ಸಮೇತ ಅಸೆಂಬ್ಲಿನೇ ಬರುತ್ತೆ. ಅದು ಅಸೆಂಬ್ಲಿ ಬಂದು ಹನ್ನೊಂದು ಸಾವಿರ ಇದೆ. ಅದರಿಂದ ನಾನು ಏನು ಮಾಡಿದೆ ಗುರು, ಅಷ್ಟೊಂದು ಅಮೌಂಟ್ ಎಲ್ಲ ಕಷ್ಟ ಆಗುತ್ತೆ ಅಂತ ಹೇಳಿ ಯಾವುದೋ ಒಂದು ಸೆಕೆಂಡ್ಸಲ್ಲಿ ಸಿಕ್ಕಿದ್ರೆ ತರಿಸು ಅಂತ ಹೇಳಿದೆ. ಸರಿ ಅಂತೇಳಿ ನಮ್ಮ ಫ್ರೆಂಡೇನೆ ಮೆಕ್ಯಾನಿಕ್ ಅವರು, ನಾವು ಬೇರೆ ಯಾರಲ್ಲ ಗುರು, ನಮ್ಮ ಫ್ರೆಂಡೇನೆ ಅಂತೇಳಿ ಸರಿ ಆಯಿತು ತರಿಸಿರ್ತೀನಿ ನಾಳೆ ಬಾ ಅಂತ ಹೇಳಿದ್ರು. ಇವತ್ತು ಅವರೆಲ್ಲ ಹುಡುಕಿಸಿ ತರಿಸಿದ್ದಾರೆ. ಹುಡುಕ್ಸಿದ್ರು, ನಾನೇ ಅಲ್ಲಿ ಪೋಟ್ರ್ ಬುಕ್ ಮಾಡಿ ತರಿಸ್ದೆ. ಅದಾದ್ಮೇಲೆ ಅಮೌಂಟ್ ಏನಿಲ್ಲ ಗುರು, ನಮ್ಮ ಗಾಡಿಗೆ ಜಸ್ಟ್ ಆಯಿಲ್ ಸರ್ವಿಸ್ ಅಂತಂದ್ರೆ ಎರಡು ಸಾವಿರ ಆಗುತ್ತೆ ಗುರು. ನಾಲ್ಕು ಲೀಟ್ರ್ ಆಯಿಲು, ಒಂದು ಆಯಿಲ್ ಫಿಲ್ಟ್ರು ಮತ್ತೆ ಲೇಬರು, ಅಷ್ಟಕ್ಕೆ ಎರಡು ಸಾವಿರ ರೆಗ್ಯುಲರ್ ಸರ್ವಿಸ್ ಆಗುತ್ತೆ, ಎರಡು ಸಾವಿರ ರೆಗ್ಯುಲರು. ಇವಾಗ ಆಯಿಲ್ ಸರ್ವಿಸು ಮತ್ತೆ ಡೀಸೆಲ್ ಫಿಲ್ಟ್ರು ಮತ್ತೆ ಅದೊಂದು ಮೋಟ್ರು, ಅದಷ್ಟರಿಂದ ಆರೂವರೆ ಸಾವಿರ ಆಯಿತು ಗುರು ನಂದು. ಆರೂವರೆ ಸಾವಿರದಲ್ಲಿ ಕೆಲಸ ಮುಗಿದಿದೆ. ಇವಾಗ ಗಾಡಿ ಎತ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆಂದ್ರೆ ನೈಟು ಇವತ್ತು ರಾತ್ರಿ ಇವತ್ತಿನ ದಿನ ಮುಗೀತಾ ಬಂತು. ಇವಾಗ ಡ್ಯೂಟಿ ಆನ್ ಮಾಡ್ಕೊಂಡೋದ್ರೆ ಎಲ್ಲೆಲ್ಲೋ ತಗೊಂಡೋಗಿ ಲಾಂಗಲ್ಲಿ ಬಿಸಾಕ್ತಾನೆ. ನಿಮಗೆ ಡೌಟ್ ಎಲ್ಲ ಕ್ಲಿಯರ್ ಆಯಿತು ಅಂತ ಅನ್ಕೊಂತೀನಿ. ಪ್ರಾಬ್ಲಮ್ ಏನೇನಾಯಿತು, ಯಾವ ಥರ ಆಯ್ತು ಅಂತೆಲ್ಲ ಡೌಟ್ ಎಲ್ಲ ಕ್ಲಿಯರ್ ಆಯಿತು. ಅಮೌಂಟ್ ಎಲ್ಲ ಏನು ಎಷ್ಟು ಎತ್ತ ಕತೆ ಎಲ್ಲ ಗೊತ್ತಾಗಿದೆ ಅಂತ ಅನ್ಕೊಂತೀನಿ. ಸೊ ಬನ್ನಿ, ಇವಾಗ ಡ್ಯೂಟಿನ ಇಲ್ಲೇ ಎಂಡ್ ಮಾಡ್ತೀನಿ, ಮನೆಗೆ ಹೋಗ್ತೀನಿ. ಯಾರೇ ಆಗಿರಲಿ, ಕಮೆಂಟ್ ಮಾಡಿದವರೇ ಆಗಿರಲಿ, ಲೈಕ್ ಮಾಡಿದವರೇ ಆಗಿರಲಿ, ಓಕೆನಾ, ಸಪೋರ್ಟ್ ಮಾಡಿದವರೇ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕೆ ಅಂದರೆ ನಿಮ್ಮ ಸಪೋರ್ಟ್ ಇಲ್ಲದೇ ನಾವು ಏನೂ ಮಾಡೋಕ್ಕಾಗಲ್ಲ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಗುರು. ಬಾಯ್ ಬಾಯ್, ಟಾಟಾ ಗುರು.